ನಾವೀಗ ಹೋಗ್ತಾ ಇರೋದು ರಾಜ್ಸಮಂದ್ ಜಿಲ್ಲೆ, ರಾಜಸ್ಥಾನದಲ್ಲಿ. ಇದೀಗ ಕೋಟೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಯಾರ ಕೋಟೆ ಇರ್ಬೋದು? ಮಹಾ ಪ್ರತಾಪಿ, ಭಾರತ ಕಂಡ ಅತ್ಯಂತ ಧೈರ್ಯಶಾಲಿ ರಾಜ ರಾಣಾ ಪ್ರತಾಪ್ ಸಿಂಹ ಅವರ ಕೋಟೆಗೆ ಹೋಗ್ತಾ ಇದ್ದೀವಿ. ಇದು ಕುಂಭಲ್ಗಢ್ ಕೋಟೆ, ರಾಜಸ್ಥಾನದಲ್ಲಿ. ಬೃಹದಾಕಾರವಾದ ಕೋಟೆ, ದಟ್ಟವಾದಂತಹ ಪ್ರವಾಸಿಗರ ದಂಡೆ ಅಲ್ಲಿ ಇದೆ. ರಾಣಾ ಪ್ರತಾಪ್ ಸಿಂಹ ಅವರ ಕೋಟೆಯ ಒಳಭಾಗಕ್ಕೆ ಹೋದರೆ ಪ್ರವಾಸಿಗರ ದಂಡು ಅಲ್ಲಿದೆ. ಕೋಟೆ ಕೂಡ ಬಹಳ ಬೃಹದಾಕಾರವಾಗಿದೆ, ಬಹಳ ಅದ್ಭುತವಾಗಿದೆ. ಈ ಕೋಟೆ ರಾಜಸ್ಥಾನದಲ್ಲಿದೆ. ಕೋಟೆಯ ಬುರುಜುಗಳು ಕೂಡ ಅತ್ಯಂತ ಸುಂದರ ಆಗಿದೆ. ನೋಡಿ, ಅದ್ಭುತವಾದ ಸೀನರಿ, ಗೋಪುರಗಳು ಎಲ್ಲವೂ ಇದೆ. ಮಲೆನಾಡಿನ ವಾತಾವರಣ ಕೂಡ ಅಲ್ಲಿ ಕಂಡುಬರ್ತಾ ಇದೆ. ಬಹಳ ಅದ್ಭುತವಾಗಿದೆ. ಹಸಿರು ಕಾನನಗಳ ನಡುವೆ ಅದ್ಭುತವಾದಂತಹ ಒಂದು ಕೋಟೆ ಇದು. ಕೋಟೆಯ ಸುತ್ತಲೂ ಕೂಡ ಶಿಲಾಮಯ ವಾತಾವರಣ ಕಾಣ್ತಾ ಇದೆ. ಸುತ್ತ ದಟ್ಟವಾದ ಹಸಿರು, ಅದ್ಭುತವಾದ ಕೋಟೆ ವಿನ್ಯಾಸವನ್ನು ಕೂಡ ನೋಡ್ತಾ ಇದ್ದೇವೆ. ರಾಣಾ ಪ್ರತಾಪ್ ಸಿಂಗ್ ಕುಂಭಲ್ಗಢ್ ಕೋಟೆ. ಪ್ರಕೃತಿಯ ಸೌಂದರ್ಯ ಕೂಡ ಬಹಳ ಸುಂದರವಾಗಿದೆ.